ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ ಮೂವತ್ತ್ನಾಲ್ಕು. ನನಗೆ ಏನಾಗಿದೆ? ನನ್ನ ಅಮ್ಮನ ಸಾವಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ನಾನು ಶಿವಂನ ಪ್ರೀತಿಯಲ್ಲಿ ಮೈಮರೆತು ಸ್ಪಂದಿಸಿದರೆ? ನಾಳೆ ನನ್ನ ತಾಯಿ ಸಾವಿಗೆ ಅವರೇ ಕಾರಣ ಎಂದು ಸಾಬೀತಾದರೆ? ಆದರೆ ಶಿವಂ ನನ್ನ ತಾಯಿ ಸಾವಿಗೆ ಕಾರಣ ಎಂದರೆ ನನ್ನ ಮನಸ್ಸು ಯಾಕೋ ಒಪ್ಪುತ್ತಿಲ್ಲ. ಯಾರನ್ನು ನಂಬಲಿ? ನಾನು ಶಿವಂನನ್ನು ಮನಸಾರೆ ಆರಾಧಿಸಿ ಪ್ರೀತಿಸಿದ್ದು ನಿಜ. ಆದರೆ ಈಗ? ಎಂದು ತನ್ನ ಎರಡೂ ಕೈಯಲ್ಲಿ ಮುಖವನ್ನು ಮುಚ್ಚಿಕೊಂಡು ಅಲ್ಲೇ ಜೋಕಾಲಿಯ ಮೇಲೆ ಕುಳಿತ ಧರಣಿಗೆ ತಾಯಿಯ ಸಾವಿನ ಅಸಲಿ ಸತ್ಯ ಬಗೆಹರಿಯದ ಕಗ್ಗಂಟಾಯಿತು. ಬಾಲ್ಕನಿಯಿಂದ ರೂಮಿಗೆ ಬಂದ ಶಿವಂ ಈ ಟೈಮ್ನಲ್ಲಿ ಯಾರು ಬಾಗಿಲು ಬಡಿಯುತ್ತಿರೋದು ಎಂದು ಗೊಣಗುತ್ತಲೇ ಬಾಗಿಲು ತೆಗೆದವನ ಮುಂದೆ ನಿಂತಿದ್ದರು ಸುಲೋಚನಾ. ಮಾಮ್, ನೀವಿಲ್ಲಿ? ಏನಾಯ್ತು? ಡ್ಯಾಡ್ ಚೆನ್ನಾಗಿದ್ದಾರಾ? ಅಯ್ಯೋ ಹಾಗೇನಿಲ್ಲ, ನಿನ್ನ ಡ್ಯಾಡ್ ಚೆನ್ನಾಗಿದ್ದಾರೆ. ಈಗಷ್ಟೇ ಮೆಡಿಸನ್ ತೆಗೆದುಕೊಂಡು ಮಲಗಿದ್ರು. ನಾನು ಬಂದಿದ್ದು ಈ ಬುಕ್ಸ್ ಇರುವ ಬ್ಯಾಗ್ ಕೊಡಲು. ನಿನ್ನ ಕಾರಿನ ಹಿಂದಿನ ಸೀಟ್ನಲ್ಲಿ ಬಿಟ್ಟಿದ್ದೀಯಂತೆ, ಈಗಷ್ಟೇ ಡ್ರೈವರ್ ತಂದುಕೊಟ್ಟ ಎಂದ ಸುಲೋಚನಾ ತನ್ನ ಕೈಯಲ್ಲಿದ್ದ ಬುಕ್ಸ್ ಬ್ಯಾಗನ್ನು ಶಿವಂಗೆ ನೀಡಿದರು. Thank you mom, good night ಎಂದ ಶಿವಂ ಮಗನ ಕೆನ್ನೆ ತಟ್ಟಿ ನಗುತ್ತಾ ಗುಡ್ ನೈಟ್ ಮಗನೇ ಎಂದು ತನ್ನ ರೂಮಿನ ಕಡೆ ನಡೆದರು ಸುಲೋಚನಾ. ಶಿವಂನ ಮೇಲೆ ಅತಿ ನಂಬಿಕೆ ಸುಲೋಚನರಿಗೆ. ಯಾರ ಮುಂದೆಯೂ ತಲೆತಗ್ಗಿಸದಂತೆ ತಮ್ಮ ಗೌರವವನ್ನು ಕಾಪಾಡಿಕೊಂಡು ಬಂದ ಮಗನ ಬಗ್ಗೆ ಹೆಮ್ಮೆ. ಆದರೆ ಸಣ್ಣ ಮಗನ ಮೇಲೆ ಇವತ್ತು ನಡೆದ ಘಟನೆಯಿಂದ ಅಸಹನೆ ಮೂಡಿತ್ತು. ಎರಡು ಮಕ್ಕಳಿಗೂ ಸಮನಾದ ಪ್ರೀತಿ ನೀಡಿ ಸಂಸ್ಕಾರ ಕೊಟ್ಟು ಬೆಳೆಸಿದ್ದರೂ ಸೋಹಮ್ ಯಾಕೆ ಹೀಗಾದ? ಎನ್ನುವುದು ಗಂಡ ಹೆಂಡತಿಯ ಚಿಂತೆ. ಬಾಲ್ಕನಿಯಲ್ಲಿ ಯೋಚಿಸುತ್ತಾ ಕುಳಿತ ಧರಣಿಯನ್ನು ಎಚ್ಚರಿಸಿತು ಶಿವಂನ ಧ್ವನಿ. ಹೇ ಡ್ರಾಮಾ ಕ್ವೀನ್, ಬಾ ಇಲ್ಲಿ ಎಂದು ಕರೆದಿದ್ದ ರೂಮಿನಿಂದಲೇ ಏನೂ ನಡೆದೇ ಇಲ್ಲವೇನೋ ಎಂಬಂತೆ. ಮುಖ ಸಿಂಡರಿಸುತ್ತಲೇ ಗಂಡನ ಮುಂದೆ ಬಂದು ನಿಂತ ಧರಣಿ ಏನು? ಎಂದಳು. ಹೆಂಡತಿಯ ಮುಖ ನೋಡಿದ ಶಿವಂ ಹ್ಮ್ ಈ ಥರ ಹರಳೆಣ್ಣೆ ಕುಡಿದವರ ಹಾಗೆ ಮುಖ ಮಾಡ್ಕೋಬೇಡ, ನೋಡೋಕ್ಕಾಗಲ್ಲ. ತಗೋ ಇದು ನೀನು ಸಿ ಎ ಎಕ್ಸಾಮ್ಗೆ ಓದಬೇಕಾದ ಬುಕ್ಸ್ಗಳು. ನನಗೆ ಗೊತ್ತಿರುವುದನ್ನು ನಾನ್ ನಿನಗೆ ಹೇಳಿಕೊಡ್ತೀನಿ. ನಿನಗೆ ಕಷ್ಟ ಅನಿಸಿದರೆ ಕೋಚಿಂಗ್ ಕ್ಲಾಸ್ಗೆ ಸೇರ್ಕೋ, ನಾನು ಮಾತಾಡ್ತೀನಿ. ಹಾಗೆ ವೈಶುನೂ ನಿನ್ನ ಸಪೋರ್ಟ್ಗೆ ಇದ್ದಾಳೆ ಎಂದು ಹೇಳುತ್ತಾ ಧರಣಿಯ ಕೈಗೆ ಪುಸ್ತಕಗಳನ್ನು ನೀಡಿದ್ದ ಶಿವಂ. ಬ್ಯಾಗ್ ಓಪನ್ ಮಾಡಿ ಬುಕ್ಸ್ಗಳನ್ನು ನೋಡಿದ ಧರಣಿ. ಅಯ್ಯೋ ಇಷ್ಟೊಂದೆಲ್ಲ ಬುಕ್ಸ್ ಓದ್ಬೇಕಾ? ನನಗೀಗ ಸಿ ಎ ಮಾಡುವ ಅವಶ್ಯಕತೆ ಉಂಟಾ? ನನಗೆ ಓದೋಕೆ ಚೂರೂ ಇಂಟ್ರೆಸ್ಟ್ ಇಲ್ಲ.
ಉಫ್ ಯಾರು ರಾತ್ರಿ ನಿದ್ದೆ ಬಿಟ್ಟು ಓದ್ತಾರೆ, ಬೆಳಿಗ್ಗೆ ಬೇಗ ಬೇರೆ ಏಳ್ಬೇಕು, ನನಗೂ ಆಗಲ್ಲ ಎಂದವಳು ಬುಕ್ಕನ್ನು ಟೇಬಲ್ ಮೇಲೆ ಇಟ್ಟು ಉದಾಸೀನದಿಂದ ಮೈಮುರಿದಳು. ಸೊಂಟದ ಮೇಲೆ ಕೈ ಹೊತ್ತು ಹೆಂಡತಿಯನ್ನು ಕಣ್ಣು ಕಿರಿದಾಗಿಸಿ ನೋಡಿದ ಶಿವಂ, ಮೈಗಳ್ಳಿ ಕಣೆ ನೀನು, ಎಷ್ಟು ಸೋಂಬೇರಿ ಆಗಿದ್ದೀಯ ನೋಡು, ಮೊದಲು ನೀನು ಹೀಗಿರ್ಲಿಲ್ಲ, ಮೊದಲೆಲ್ಲ ಬೆಳಗಿನ ಜಾವ ಎದ್ದು ದೇವಸ್ಥಾನದಲ್ಲಿ ಪೂಜೆ ಮುಗಿಸಿ ಸೀದಾ ಮಕ್ಕಳಿರುವ ಆಶ್ರಮಕ್ಕೆ ಹೋಗಿ ಮತ್ತೆ ಕೆಲಸಕ್ಕೆ ಬರ್ತಿದ್ದೆ, ಬರ್ತಾ ಬರ್ತಾ ಕುದುರೆ ಕತ್ತೆಯಾಯ್ತಂತೆ, ನೀನು ಈಗಲೇ ಹಳೇ ಅಜ್ಜಿ ಥರ ಆಡ್ತೀಯ, ಮುಂದೆ ಹೇಗೋ ಎಂದು ಅಣಕಿಸಿದ ಶಿವಂ. ನೋಡಿ ಹೀಗೆಲ್ಲ ಹೇಳಿದ್ರೆ ಚೆನ್ನಾಗಿರಲ್ಲ, ಹೇಳಿದ ತಕ್ಷಣ ಓದುತ್ತಾ ಕುಳಿತುಕೊಳ್ಳೋಕಾಗುತ್ತಾ, ನಾನು ಓದು ನಿಲ್ಲಿಸಿ ತುಂಬಾ ಟೈಮ್ ಆಗಿದೆ, ಇನ್ನೂ ಒಂದು ವಾರ ಬಿಟ್ಟು ಓದ್ತೀನಿ, ಇನ್ನೂ ತುಂಬಾ ಟೈಮ್ ಇದೆಯಲ್ಲ ಅಂದ್ಲು ಧರಣಿ ಮೂತಿ ಉದ್ದ ಮಾಡಿ. ಇಷ್ಟ ಬಂದಾಗೆ ಓದೋಕೆ ಅದು ಸಿ ಎ ಎಕ್ಸಾಮ್, ನೀನು ರೋಡ್ ಸೈಡ್ ನಿಂತ್ಕೊಂಡು ಪಾನಿಪುರಿ ನುಂಗಿದ ಹಾಗೆ ಅಲ್ಲ, ಅದಕ್ಕೇ ಈಗಲೇ ಹೇಳುತ್ತಿದ್ದೇನೆ ಬಾಯಿ ಮುಚ್ಕೊಂಡು ಓದೋಕೆ ಶುರು ಮಾಡು, ಸುಮ್ನೆ ವಟವಟ ಅನ್ನಬೇಡ ಎಂದು ಸಿಡುಕಿದ ಶಿವಂ. ನೋಡಿ ನೋಡಿ, ನೀವು ಹೀಗೆಲ್ಲ ಮುಖ ಕೆಂಪಗೆ ಮಾಡ್ಕೊಂಡು ಹೇಳಿದ್ರೆ ನಾನ್ ಖಂಡಿತ ಓದೋದೇ ಇಲ್ಲ, ಈಗ ನಾನು ಓದೋ ಬಗ್ಗೆ ಯೋಚನೆ ಮಾಡ್ಬೇಕು, ಆದ್ರೆ ಒಂದು ಕಂಡೀಷನ್ ಇದೆ ಎಂದು ಅಲ್ಲೇ ಇರುವ ಟೇಬಲ್ ಮೇಲೆ ಹತ್ತಿ ಕುಳಿತು ತನ್ನ ಕಾಲುಗಳನ್ನು ಕೆಳಬಿಟ್ಟು ಆಡಿಸುತ್ತ ಕುಳಿತಳು. ಶಿವಂನನ್ನೇ ನೋಡುತ್ತ. ಆಹಾ ಚಾಲಾಕಿ ಕಣೆ ನೀನು, ಸರಿ ಅದೇನು ಹೇಳು ಎಂದವನಿಗೆ ನಿದ್ದೆ ಜೋರಾಗಿ ಬರುತ್ತಿತ್ತು, ಆಕಳಿಸಲು ಶುರು ಮಾಡಿದ್ದ. ಈಗ ನನ್ನ ನೀವು ಪಾನಿಪುರಿ ತಿನ್ನೋಕೆ ಕರ್ಕೊಂಡು ಹೋಗ್ಬೇಕು ಪಟ್ಟನೆ ಉತ್ತರಿಸಿದವಳು ತನ್ನ ಕಬೋರ್ಡ್ನಿಂದ ಜಾಕೆಟ್ ತೆಗೆದು ಮೈಗೇರಿಸಿಕೊಂಡಳು. ವಾಟ್ ಈಗ್ಲಾ, ಈ ರಾತ್ರೀಲಿ, ಗಂಟೆ ಈಗ್ಲೇ ಹನ್ನೊಂದಾಗಿದೆ, ತುಂಬಾ ಚಳಿ ಬೇರೆ, ಈಗ ಆಗಲ್ಲ, ಇನ್ನೊಂದಿನ ಹೋಗೋಣ ಎಂದ ಶಿವಂ ಮಲಗಲು ಅಣಿ ಮಾಡುತ್ತ. ಪ್ಲೀಸ್ ಪ್ಲೀಸ್ ಪ್ಲೀಸ್, ಪಾನಿಪುರಿ ತಿಂದು ಸ್ವಲ್ಪ ದೂರ ಲಾಂಗ್ ಡ್ರೈವ್ ಈ ಚಳಿಯಲ್ಲಿ ಹೋದ್ರೆ ಎಷ್ಟು ಮಜಾ ಇರುತ್ತೆ ಗೊತ್ತಾ ಆಸೆ ಹೊತ್ತು ಮುದ್ದು ಮುಖ ಮಾಡಿ ಬೇಡಿಕೆ ಇಟ್ಟ ಮಡದಿಗೆ ಮತ್ತೆ ಇಲ್ಲವೆನ್ನಲಾಗಲಿಲ್ಲ. ಬುಲೆಟ್ ಬೈಕ್ ಕೀ ಹಿಡಿದು ನಡಿ ಹೋಗೋಣ, ಬಟ್ ನಾಳೆಯಿಂದ ಓದ್ಬೇಕು ಹೆಂಡತಿ ಕಡೆಗೆ ನೋಡುತ್ತೆಂದ ಶಿವಂ. ಓಕೆ ಎಂದು ಹಲ್ಲು ಚೀರಿದಳು ಧರಣಿ. ಸ್ವಲ್ಪ ಹೊತ್ತಿಗೆ ಮನೆಯಿಂದ ಹೊರ ಬಂದ ಜೋಡಿ ಮೆಲ್ಲಗೆ ಬುಲೆಟ್ ಸಮೇತರಾಗಿ ಗೇಟ್ನಿಂದ ಹೊರ ಬಂದಿದ್ದರು. ಗೇಟ್ ಹತ್ತಿರವಿದ್ದ ಇಬ್ಬರು ಸೆಕ್ಯೂರಿಟಿ ಧರಣಿ ಶಿವಂನನ್ನು ಕಣ್ಣು ಬಾಯಿ ಬಿಟ್ಟುಕೊಂಡು ನೋಡುತ್ತಿದ್ದರು. ಸರ್ ಇಷ್ಟು ಹೊತ್ತಿಗೆ ನೀವು? ಹೊರಗೆ ಹೋಗೋದು ಸೇಫ್ ಅಲ್ಲ, ಬೇಕಾದ್ರೆ ನಾನೇ ತಂದು ಕೊಡ್ತೀನಿ ಎಂದ ವಿಷಯ ತಿಳಿದ ಒಬ್ಬಾತ ಬೇಡ ಬೇಡ ಇಲ್ಲೇ ಹತ್ತಿರದಲ್ಲಿ ಅಲ್ವಾ ನಾವು ಹೋಗಿ ಬರ್ತೀವಿ, don't worry ಎಂದ ಶಿವಂ ಬುಲೆಟ್ ಸ್ಟಾರ್ಟ್ ಮಾಡಿ ಧರಣಿಯ ಕಡೆ ನೋಡಿದ.
ಗಂಡ ಕೊಟ್ಟ ಮತ್ತೊಂದು ಹೆಲ್ಮೆಟ್ ತೊಟ್ಟು ಗಂಡನ ಹೆಗಲು ಹಿಡಿದು ಬೈಕೇರಿ ಕುಳಿತಳು ಧರಣಿ. ಬೆಚ್ಚಗೆ ಅವರಿಬ್ಬರ ಪಯಣ ಹೊರಟಿತ್ತು ಮನೆಯಿಂದ ಐದು ಕಿಲೋಮೀಟರ್ ದೂರವಿರುವ ಪಾನಿಪುರಿ ಅಂಗಡಿ ಕಡೆಗೆ. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.